ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಕುಟುಂಬ ಪಿಂಚಣಿದಾರರೇ, ನಿಮಗೆಲ್ಲರಿಗೂ ವಿಶೇಷವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಈಗಿನ ಬೆಲೆ ಏರಿಕೆ ಸಮಯದಲ್ಲಿ ಹಣಕಾಸಿನ ಮುಗ್ಗಟ್ಟು, ಬರುವಂಥ ಸಂಬಳ ಪಿಂಚಣಿಯಲ್ಲಿ ಯಾವುದಕ್ಕೂ ಸಾಕಾಗಲ್ಲ. ನಿಮ್ಮ ಸಂಬಳ ಪಿಂಚಣಿ ಹೆಚ್ಚಳವಾಗುವಂತಹ ಒಂದು ಸರ್ಕಾರಿ ಆದೇಶ ಸದ್ಯದಲ್ಲೇ ಬರ್ತಾ ಇದೆ. ಇದರಿಂದ ನಿಮಗಾಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ ಈ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಕಷ್ಟಗಳು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಬರುವಂಥ ಸಂಬಳ ಹಾಗೂ ಪಿಂಚಣಿಯಲ್ಲಿ ಒಂದು ಲಿಮಿಟ್ಟು, ಎಲ್ಲದಕ್ಕೂ ಲೆಕ್ಕಾಚಾರ ಹಾಕಿ ಇಷ್ಟಕ್ಕೆ ಇಷ್ಟೇ ಖರ್ಚು ಮಾಡಬೇಕು ಅಂತ ಹೇಳಿ ಲೆಕ್ಕಾಚಾರದ ಜೀವನವನ್ನು ನಡೆಸ್ತಾ ಇರುವಂಥ ನೌಕರರಿಗೆ ಯಾವುದಾದ್ರೂ ಬೆಲೆ ಏರಿಕೆ ಆಗಿ ತಮ್ಮ ಬರುವಂಥ ಸಂಬಳ ಪಿಂಚಣಿಯಲ್ಲಿ ಅದನ್ನು ನಿರ್ವಹಣೆ ಮಾಡೋದು ಕಷ್ಟ ಆಗತ್ತೆ. ಅದಕ್ಕೆಲ್ಲದಕ್ಕೂ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ನೋಡಿ.
news ಚಾನಲ್ ಆದ ಜೀ ಚಾನಲ್ನಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಸಂಬಂಧಪಟ್ಟ ಹಾಗೆ DA ಹೆಚ್ಚಳ, ತುಟ್ಟಿ ಭತ್ಯೆ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ news ಬಂದಿತ್ತು. ಸರ್ಕಾರಿ ನೌಕರರಿಗೆ ಜಾಕ್ಪಾಟ್, 59% DA ಹೆಚ್ಚಳ ಅನ್ನೋ ಒಂದು ಟ್ಯಾಗ್ಲೈನಲ್ಲಿ ಬಂದಿತ್ತು. ಈ ವರದಿಯಲ್ಲಿ ಇರುವಂಥ ಅಂಶಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಇದು ನಿಜನ ಸುಳ್ಳ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಯಾವುದೇ ಒಂದು ಮಾಹಿತಿ ಬಂದರೂ ಅದರ ಬಗ್ಗೆ ವಿಮರ್ಶೆ ಮಾಡಿ ಚರ್ಚೆ ಮಾಡೋದ್ರಿಂದ ನಮಗೆ ಹೆಚ್ಚಿನ ಮಾಹಿತಿಗಳು ಸಿಗತ್ತೆ. ಸ್ನೇಹಿತರೆ, 59% DA ಹೆಚ್ಚಳ, ಸರ್ಕಾರಿ ನೌಕರರಿಗೆ ಜಾಕ್ಪಾಟ್. ಕೇಂದ್ರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಏರಿಕೆ ಸಾಧ್ಯತೆ. ಅಖಿಲ ಭಾರತ ಗ್ರಾಹಕರ ಬೆಲೆ ಸೂಚ್ಯಂಕದ ದತ್ತಾಂಶದ ಆಧಾರದಲ್ಲಿ DA ಹೆಚ್ಚಳ ಆಗತ್ತೆ ಅಂತ ಹೇಳಿ ವರದಿ ಬಂದಿದೆ. ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೂ ಉಪಯೋಗ ಆಗುವಂಥ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಕೇಂದ್ರ ಸರ್ಕಾರಿ ನೌಕರರ ಹಾಗೂ ಪಿಂಚಣಿದಾರರ ದೀರ್ಘಕಾಲದ ಕಾಯುವಿಕೆ ಮುಗಿದಿದ್ದು, ಜುಲೈ ತಿಂಗಳಿಂದ ತುಟ್ಟಿ ಭತ್ಯೆ DA ಹೆಚ್ಚಳ ಆಗೋ ನಿರೀಕ್ಷೆ ಇದೆ. ಈ ಏರಿಕೆ ಅಖಿಲ ಭಾರತ ಗ್ರಾಹಕರ ಬೆಲೆ ಸೂಚ್ಯಂಕ AICPI IW ದತ್ತಾಂಶದ ಆಧಾರದಲ್ಲಿ ನಡೆಯುತ್ತೆ ಅಂತ ಹೇಳಿ ವರದಿಯಲ್ಲಿ ತಿಳಿಸಿದೆ. ಗಮನಾರ್ಹವಾಗಿ ಕಳೆದ 3 ತಿಂಗಳಿಂದ AICPI IW ಸ್ಥಿರವಾಗಿ ಏರ್ತಾ ಇದೆ. ಅಂದರೆ ಬೆಲೆ ಏರಿಕೆಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಗ್ರಾಹಕರ ಬೆಲೆ ಏರಿಕೆ, ಹಣದುಬ್ಬರ ಜಾಸ್ತಿ ಆಗ್ತಾ ಇದೆ. 2025ರ ಮಾರ್ಚ್ ತಿಂಗಳಲ್ಲಿ ಸುಮಾರು 143ರಷ್ಟು ಇದ್ದ ಅಖಿಲ ಭಾರತ ಬೆಲೆ ಸೂಚ್ಯಂಕವು ಮೇ 2025ರಲ್ಲಿ 0.5% ಏರಿಕೆಯಾಗಿ 144ಕ್ಕೆ ತಲುಪಿದೆ. ಇದೇ ರೀತಿ ಮುಂದುವರೆದರೆ ಜೂನ್ನಲ್ಲಿ 144.5 ಹಾಗೂ ಜುಲೈನಲ್ಲಿ 145% ಆಗ್ಬೋದು. ಈಗ ಹಾಲಿ ಸರ್ಕಾರಿ ನೌಕರರಿಗೆ DA ಒಂದು 58.85, ಅಂದರೆ 59% ಹೆಚ್ಚಿಗೆ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ ಈ ಎಲ್ಲ ದತ್ತಾಂಶ ಹಾಗೂ ಡಾಟಾ ಆಧಾರದಲ್ಲಿ. ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ವರ್ಷಕ್ಕೆ 2 ಬಾರಿ DAಯನ್ನು ಕೊಡುವಂಥ ಪದ್ಧತಿ ಈ ಹಿಂದಿನಿಂದ ಇದೆ. ಜನವರಿ ಹಾಗೂ ಜುಲೈನಲ್ಲಿ ಏರಿಕೆಯಾಗುವ ತುಟ್ಟಿ ಭತ್ಯೆಯನ್ನು ಕಳೆದ 12 ತಿಂಗಳಲ್ಲಿ AICPI IW ಸೂಚ್ಯಂಕದ ಸರಾಸರಿ ಸೂತ್ರದ ಮೇಲೆ ಲೆಕ್ಕಾಚಾರ ಹಾಕ್ತಾರೆ DAಗಳನ್ನು. ಅಖಿಲ ಭಾರತ ಗ್ರಾಹಕರ ಬೆಲೆ ಸೂಚ್ಯಂಕದ ಆಧಾರದಲ್ಲಿ ಇದನ್ನು ಮಾಡ್ತಾರೆ. ಏಳನೇ ವೇತನ ಆಯೋಗದ ಕೊನೆಯ DA ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರ ನೌಕರರಿಗೆ ಈಗಾಗಲೇ ಎಂಟನೇ ವೇತನ ಆಯೋಗ ಘೋಷಣೆ ಆಗಿದೆ. ಎಂಟನೇ ವೇತನ ಆಯೋಗದಲ್ಲಿ ನೌಕರರ ಸಂಬಳ ಹಾಗೂ ಪಿಂಚಣಿಗಳು ಶೇಕಡ 40ರಷ್ಟು ಹೆಚ್ಚಳ ಆಗುವಂಥ ಸಾಧ್ಯತೆಗಳು ಇದೆ. ಅದು ಜಾರಿ ಆದರೆ ಇನ್ನು ಮುಂದೆ ಬರುವಂಥ DAಗಳು ಎಂಟನೇ ವೇತನ ಆಯೋಗದ ಆಧಾರದಲ್ಲಿ ಸಿಗತ್ತೆ. ಇದು ಕೊನೆಯ ವೇತನ ಆಯೋಗದ ಕೊನೆಯ DA ಅಂತಲೇ ಹೇಳ್ಬೋದು. ಪ್ರಮುಖ ಅಂಶ ಅಂದರೆ ಡಿಸೆಂಬರ್ 31, 2025ರಂದು ಈಗ ಹಾಲಿ ಇರುವಂಥ ಸೆವೆಂತ್ ಪೇ ಕಮಿಷನ್ನು ಮುಕ್ತಾಯ ಆಗತ್ತೆ. ಇದರ ಅಡಿಯಲ್ಲಿ ಲೆಕ್ಕಾಚಾರದ ಕೊನೆಯ DA ಅಂತ ಹೇಳ್ಬೋದು.
ಹೊಸ ವರ್ಷಕ್ಕೆ, ನೆಕ್ಸ್ಟ್ ಇಯರ್ ಹೊಸ ವರ್ಷಕ್ಕೆ ಏಯ್ತ್ ಪೇ ಕಮಿಷನ್ ಬರ್ತಾ ಇದೆ. ಏಯ್ತ್ ಪೇ ಕಮಿಷನ್ನಲ್ಲೂ ಕೂಡ DA ಜಾಸ್ತಿ ಹೆಚ್ಚಳ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಜನವರಿ 1, 2026ರಿಂದ 8ನೇ ವೇತನ ಆಯೋಗ ಜಾರಿ ಬರುತ್ತೆ. ಆದರೆ 26ಕ್ಕೆ ರಿಪೋರ್ಟ್ ಕೊಡ್ತಾರೆ ಅಂತ ಭರವಸೆ ಅಂತೂ ಇಲ್ಲ. ಯಾಕೆಂದರೆ ವೇತನ ಆಯೋಗ ಇನ್ನೂ ರಚನೆ ಆಗಿ ಅದಕ್ಕೆ ಅಧ್ಯಕ್ಷರು, ಸದಸ್ಯರುಗಳ ನೇಮಕ ಆದ ನಂತರ ಅವರು ವರದಿ ಕೊಟ್ಟು ವರದಿಯನ್ನು ಕೇಂದ್ರ ಸರ್ಕಾರ ಅಂಗೀಕಾರ ಮಾಡಿ, ಕೇಂದ್ರ ಸರ್ಕಾರ ಅಂಗೀಕಾರ ಮಾಡಿದಂಥ ವರದಿಯ ಆಧಾರದಲ್ಲಿ DAಗಳು ಹಾಗೂ ಸಂಬಳ ಪಿಂಚಣಿ ಹೆಚ್ಚಳ ಆಗೋದು ಸಹಜವಾದ ಪ್ರಕ್ರಿಯೆ. ಅದಕ್ಕೆ ಇನ್ನೂ ಟೈಮ್ ಇದೆ. 7ನೇ ವೇತನ ಇನ್ನೂ ಒಂದು ವರ್ಷ, ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಗಳು ಇದೆ. ಇದರಿಂದಾಗಿ ಸರ್ಕಾರಿ ನೌಕರರಿಗೆ 59% DA ಹೆಚ್ಚಳ ಅನ್ನೋ ಅಂಶ ಸ್ವಲ್ಪ ಕನ್ಫ್ಯೂಸಿಗೆ ಕಾರಣ ಆಗುತ್ತೆ. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ, 59% DA ಹೆಚ್ಚಳ ಅಲ್ಲ, ಕೇವಲ 4% DA ಹೆಚ್ಚಳ. ಆಲ್ರೆಡಿ ಕೇಂದ್ರ ಸರ್ಕಾರಿ ನೌಕರರಿಗೆ 55% DA ಇದೆ, ಅದಕ್ಕೆ 4% ಸೇರಿಸಿ 59% DA ಹೆಚ್ಚಳ ಆಗತ್ತೆ. ಇದನ್ನು ಸ್ವಲ್ಪ ಗಮನ ಇಟ್ಟು ನೋಡಿ, 4% DA ಹೆಚ್ಚಳ ಆಗ್ಬೋದು. ಈ 4% DA ಹೆಚ್ಚಳ ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಉಪಯೋಗ? ಸ್ನೇಹಿತರೆ, ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಳ ಮಾಡಿದ ಹಾಗೆ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ DA ಹೆಚ್ಚಳವನ್ನು ಮಾಡುತ್ತೆ. ಅದು ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಬಿಟ್ಟಿದ್ದು. ಅವರು 4% ಕೊಡ್ಬೋದು, 3% ಕೊಡ್ಬೋದು, 2.5% ಕೊಡ್ಬೋದು. ಆದರೆ 7ನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಕೇಂದ್ರ ಸರ್ಕಾರ ಕೊಡುವಂಥ 1% DAಗೆ ರಾಜ್ಯ ಸರ್ಕಾರ 0.722%ನ್ನು ಕೊಡಬೇಕು ಅಂತ ಹೇಳಿದೆ. 7% ಅಂತ ಹೇಳಿದ್ರು ಒಂದು 28 ಅಂದರೆ 2.8 ಅಂದರೆ 3% ಅಂತೂ ಹೆಚ್ಚು ಕಡಿಮೆ ರಾಜ್ಯ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ DA ಸಿಗತ್ತೆ. ಸ್ನೇಹಿತರೆ, ಅದ್ರ ವಿಚಾರದಲ್ಲಿ ಮತ್ತೊಂದು ಹೇಳೋದು ಏನಂದರೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಕರೋನಾ ಕಾಲದಲ್ಲಿ ಬಾಕಿ ಇದ್ದಂಥ 18 ತಿಂಗಳ DA ಕೊಡುವ ಬಗ್ಗೆ ತಕ್ಷಣ ಗಮನ ಹರಿಸಬೇಕು. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು, ನಿವೃತ್ತ ನೌಕರರಿಗೆ, ಕುಟುಂಬ ಪಿಂಚಣಿದಾರರಿಗೆ ತಕ್ಷಣ ಬಾಕಿ ಇರುವಂಥ 18 ತಿಂಗಳ DAಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಈ ಮಾಹಿತಿ ತಮಗೆ.